ನವರಾತ್ರಿಯಲ್ಲಿ ದೇವಿಯ ಆರಾಧನೆಯನ್ನ ಮಾಡಲಾಗುತ್ತೆ. ಒಂಬತ್ತು ದಿನವೂ ಸಹ ದೇವಿಯನ್ನ ಬೇರೆ ಬೇರೆ ರೂಪದಲ್ಲಿ ಪೂಜಿಸಲಾಗುತ್ತೆ. ಹಾಗೆ ಈ ಒಂಬತ್ತು ದಿನಗಳು ಒಂಬತ್ತು ಬಣ್ಣಗಳನ್ನು ಬಳಸಲಾಗುತ್ತೆ. ಈ ಒಂಬತ್ತು ಬಣ್ಣಗಳು ದೇವಿಯ ರೂಪ, ಸ್ವಭಾವ ಮತ್ತು ಶಕ್ತಿಯನ್ನ ಸೂಚಿಸುತ್ತೆ. ಈ ಒಂಬತ್ತು ಬಣ್ಣಗಳು ಯಾವುದು ಮತ್ತು ದೇವಿಯ ಯಾವ ರೂಪವನ್ನ ಮತ್ತು ಸ್ವಭಾವವನ್ನ ಅದು ಸೂಚಿಸುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇಂತಹ ಇನ್ನ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಮೊದಲನೇ ದಿನ ಶೈಲಪುತ್ರಿ ರೂಪ, ಬಣ್ಣ ಬಿಳಿ, ಇದು ಶಾಂತಿ, ಶುದ್ಧತೆ ಮತ್ತು ಹೊಸ ಆರಂಭವನ್ನ ಸೂಚಿಸುತ್ತೆ. ಎರಡನೇ ದಿನ ಬ್ರಹ್ಮಚಾರಿಣಿ ರೂಪ, ಬಣ್ಣ ಕೆಂಪು, ಇದು ಶಕ್ತಿಯನ್ನ ಸೂಚಿಸುತ್ತೆ. ಮೂರನೆಯ ದಿನ ಚಂದ್ರಘಂಟಾ ರೂಪ, ಬಣ್ಣ ಕಡುನೀಲಿ, ಇದು ಧೈರ್ಯವನ್ನ ಸೂಚಿಸುತ್ತೆ. ನಾಲ್ಕನೆಯ ದಿನ ಕೂಷ್ಮಾಂಡ ರೂಪ, ಬಣ್ಣ ಹಳದಿ, ಇದು ಸಂತೋಷವನ್ನ ಸೂಚಿಸುತ್ತೆ. ಐದನೆಯ ದಿನ ಸ್ಕಂದಮಾತಾ ರೂಪ, ಬಣ್ಣ ಹಸಿರು, ಇದು ಶಾಂತಿಯನ್ನು ಸೂಚಿಸುತ್ತೆ. ಆರನೆಯ ದಿನ ಕಾತ್ಯಾಯಿನಿ ರೂಪ, ಬಣ್ಣ ಬೂದು, ಇದು ಸಮತೋಲನವನ್ನು ಸೂಚಿಸುತ್ತೆ. ಏಳನೆಯ ದಿನ ಕಾಳರಾತ್ರಿ ರೂಪ, ಬಣ್ಣ ಕಿತ್ತಳೆ, ಇದು ಉತ್ಸಾಹವನ್ನು ಸೂಚಿಸುತ್ತೆ. ಎಂಟನೆಯ ದಿನ ಮಹಾಗೌರಿ ರೂಪ, ಬಣ್ಣ ನವಿಲು ಹಸಿರು, ಇದು ಚೈತನ್ಯವನ್ನು ಸೂಚಿಸುತ್ತೆ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ರೂಪ, ಬಣ್ಣ ಗುಲಾಬಿ, ಇದು ಪ್ರೇಮ ಮತ್ತು ಕರುಣೆಯನ್ನು ಸೂಚಿಸುತ್ತೆ. ಹೀಗೆ ಈ ಒಂಬತ್ತು ದಿನವೂ ಒಂಬತ್ತು ಬಣ್ಣದ ಬಟ್ಟೆಗಳನ್ನು ತೊಡುವುದು ಮತ್ತು ಒಂಬತ್ತು ಬಣ್ಣದ ಹೂಗಳಲ್ಲಿ ದೇವಿಯ ಬೇರೆ ಬೇರೆ ರೂಪಗಳನ್ನು ಪೂಜಿಸುವುದು ಈ ನವರಾತ್ರಿಯ ವಿಶೇಷ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ದಸರಾ ವಿಶೇಷದ ಕತೆಗಳನ್ನು ಕೇಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.